ಇಂದ್ರಜಿನಿ ಜಂಬ ಪರ ವಾನವಸು ಅಂಬ ಪರ ರಾವಣ ಸಂಗ ಅಂಬ ಪರ ರಘುಕುಲ ರಾಜ है.
ಪಾದಪದ್ಮೈತಯೋರ್ಷಿತ್ವ ಪ್ರಣಮಾಮ್ಯ ಮುಹುರ್ಮುಹುಂ. ರತ್ನಾಕರ ಧೌತಪದಾಂ ಹಿಮಾಲಯ ಕಿರೀಟಿನೀಂ ಬ್ರಹ್ಮ ರಾಜರ್ಷಿ ರತ್ನಾಢ್ಯಂ ವಂದೇ ಭಾರತ ಮಾತರಂ. ತಾಯಿ ಭಾರತಿಯನ್ನ ಹೃದನ್ಮನಗಳಲ್ಲಿ ಸ್ಮರಣೆ ಮಾಡಿಕೊಳ್ತಾ.
ಗ್ರಾಮ ಚಿಲ್ಲೂರಬಡ್ನಿ ಗ್ರಾಮ ಅನ್ನುವಂಥದ್ದನ್ನ ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕು. ಯಾಕಂದ್ರೆ ಇವತ್ತಿನ ದಿನಮಾನದ ಯುವಕರಿಗೆ ಬೇಕಾಗಿರುವಂತದ್ದೇನು? ಯಾವ್ದೋ ಹೀರೋ ಬೇಕು, ಮತ್ಯಾರೋ ಬೇಕು, ಸಿಕ್ಸ್ ಫೋರ್ ಹೊಡೆಯುವಂತವನ್ ಬೇಕು, ಯಾವ್ದೋ ದುಶ್ಚಟಗಳು ಬೇಕು, ಬಾರ್ಗಳು ಬೇಕು. ಅಂತಹ ಸಂದರ್ಭದಲ್ಲಿ ಚಿಲ್ಲೂರಬಡ್ನಿಯ ಯುವಕರು ಗುರು ಹಿರಿಯರ ಆಶೀರ್ವಾದದೊಂದಿಗೆ ಎಲ್ಲಾ ಮುಖಂಡರನ್ನ ಕಟ್ಟಿಕೊಂಡು ಇಷ್ಟು ಅದ್ಭುತವಾದಂತಹ ಕಾರ್ಯಕ್ರಮವನ್ನ ಮಾಡಿ ದೇಶಭಕ್ತಿಯ ಚಿಂತನೆಯನ್ನ ನಿಮ್ಮೆಲ್ಲರಿಗೂ ಹರಸಬೇಕನ್ನುವ ಕಾರಣಕ್ಕಾಗಿ ನಿಂತಿದಾರಲ್ಲ, ನಿಜಕ್ಕೂ ಕೂಡ ನಮ್ಮೆಲ್ಲರಿಗೂ ಇದು ಮಾದರಿಯಾಗಿರುವಂತಹ ವಿಷಯ ಅನ್ನುವಂಥದ್ದು. ನಮಗೆ ಇರುವಂತಹ ವಿಷಯ ಅಂದ್ರೆ ಶತಮಾನಗಳ ಸಂಘರ್ಷದ ಫಲ ಸ್ವಾತಂತ್ರ್ಯ ಅಂತ ಹೇಳಿ. ಇವತ್ತಿನ ದಿವಸ ಆಗಸ್ಟ್ ಹದಿನಾಲ್ಕು, ನಮ್ಮೆಲ್ಲರಿಗೂ ಆಗಸ್ಟ್ ಹದಿನೈದು ಅಂದ ತಕ್ಷಣ ಬಹಳ ಖುಷಿ ಆಗುತ್ತೆ. ಯಾಕಂದ್ರೆ ನಾವು ಸ್ವಾತಂತ್ರ್ಯವನ್ನ ಪಡೆದುಕೊಂಡಂತಹ ದಿನ ಅಂತ ಹೇಳಿ. ಸ್ವಾತಂತ್ರ್ಯವನ್ನ ಪಡೆದುಕೊಂಡಂತಹ ದಿನ ಆಗಸ್ಟ್ ಹದಿನೈದು ಅಂತ ನಾವು ಖುಷಿಯನ್ನ ಪಟ್ರೆ, ಆಗಸ್ಟ್ ಹದಿನಾಲ್ಕು ಕೂಡ ನಾವು ಬಹಳ ಘೋರವಾದಂತಹ ದಿನವನ್ನ ಅನುಭವಿಸಿದ್ವಿ. ಯಾಕದು ಘೋರವಾದಂತಹ ದಿನ, ಯಾಕದು ಕರಾಳವಾದಂತಹ ದಿನ ಅಂದ್ರೆ ಹತ್ತೊಂಬತ್ ನೂರ ನಲವತ್ತೇಳರ ಸಂದರ್ಭಕ್ಕೆ ಆಗಸ್ಟ್ ಹದಿನಾಲ್ಕನೆಯ ತಾರೀಕಿಗೆ ಈ ದೇಶ ವಿಭಜನೆ ಆಯ್ತು. ಯಾವ ಭಾರತ ಮಾತೆಯನ್ನ ನಾವು ಅಖಂಡ ಭಾರತ ಮಾತೆ ಅಂತ ಕರಿತಿದ್ವೋ ಆ ಅಖಂಡ ಭಾರತ ಮಾತೆ ಎರಡು ಭುಜಗಳನ್ನ ಕಟ್ ಮಾಡ್ಲಾಯ್ತು.